Arunachala Shiva. ಸ್ನೇಹಿತರೆ ನಮಸ್ಕಾರ. ಅರುಣಾಚಲದ ವಿಡಿಯೋ ಸರಣಿಗೆ ನಿಮಗೆ ಸ್ವಾಗತ. ಅರುಣಾಚಲ ಗಿರಿಪ್ರದಕ್ಷಿಣೆ ಮಾಡಬೇಕಾದರೆ ಮಾಡಲೇಬಾರದಾದ ಕೆಲವು ಕೆಲಸಗಳಿವೆ ಹಾಗೂ ಮಾಡಲೇಬೇಕಾದ ಕೆಲವು ಕೆಲಸಗಳು ಇದೆ. ಇಂದಿನ ಸಂಚಿಕೆಯಲ್ಲಿ ಈ ವಿಷಯಗಳ ಬಗ್ಗೆ ತಿಳಿಯುವ ಪ್ರಯತ್ನ ಮಾಡೋಣ. ನಾನು ನಿಮ್ಮ Puneeth Sharman. Welcome to Fridaytalks. Fridaytalks with Puneeth Sharman. ಸ್ನೇಹಿತರೆ, ಅರುಣಾಚಲದ ಗಿರಿಪ್ರದಕ್ಷಿಣೆ ಮಾಡಬೇಕಾದರೆ ಈ ಹೊಸ ದಂಪತಿಗಳು ಹಾಗೂ ಕೆಲವು ಜೋಡಿಗಳು ಮಿತಿಮೀರಿ ಪ್ರವರ್ತಿಸುವುದನ್ನು ನಾವು ನೋಡಬಹುದು. ಕೆಲವು ಪ್ರದೇಶಗಳಲ್ಲಿ ಅಸಭ್ಯ ವರ್ತನೆಗಳನ್ನು ನಾವು ಗಮನಿಸಬಹುದು ಹಾಗೂ ಇನ್ನೂ ಕೆಲವು ಸಾಧಕರ ಮನಸ್ಸನ್ನು ಹಾಳು ಮಾಡುವಂತಹ ವಸ್ತ್ರಧಾರಣೆ ಮಾಡಿರುವವರನ್ನು ನಾವು ಗಮನಿಸಬಹುದು. ಅರುಣಾಚಲ ಒಂದು ಪವಿತ್ರವಾದ ಪುಣ್ಯಕ್ಷೇತ್ರ. ನಿಮ್ಮ ಕಾಮ ವಾಂಛೆಗಳನ್ನು ತೀರಿಸಿಕೊಳ್ಳುವ ಹನಿಮೂನ್ ಸ್ಪಾಟ್ ಅಲ್ಲ. ಅರುಣಾಚಲಕ್ಕೆ ಬಂದ ದಂಪತಿಗಳು ಅಲ್ಲಿರುವ ತನಕ ಬ್ರಹ್ಮಚರ್ಯವನ್ನು ಪಾಟಿಸಬೇಕಾಗಿ ಹಿರಿಯರು ಹೇಳ್ತಾರೆ. ಇಲ್ಲಿಗೆ ಬರುವವರು ಆ ಪರಮೇಶ್ವರನಲ್ಲಿ ತಮ್ಮ ಮನಸ್ಸನ್ನು ಐಕ್ಯ ಮಾಡಬೇಕಾಗಿ ಹೇಳ್ತಾರೆ. ಒಂದು ವೇಳೆ ನಿಮಗೆ ಇನ್ನೂ ಶೃಂಗಾರ ಕೋರಿಕೆಗಳು ತೀರದಿದ್ದರೆ ಆ ದಾಂಪತ್ಯ ಭೋಗಗಳನ್ನು ತೀರಿಸಿಕೊಂಡು ನಿಮ್ಮ ಜೀವನದಲ್ಲಿ ಯಾವಾಗ ಶಿವನಲ್ಲಿ ಮನಸ್ಸನ್ನು ಲಗ್ನ ಮಾಡಲು ಸಾಧ್ಯವಾಗುತ್ತೋ ಆಗಲೇ ಬನ್ನಿ. ಅದು ಬಿಟ್ಟು ಅರುಣಾಚಲಕ್ಕೆ ಬಂದು ವಿಚಿತ್ರ ವೇಷಧಾರಣೆ ಮಾಡಿಕೊಂಡು ಇನ್ನೂ ವಿಚಿತ್ರವಾದ ಭಂಗಿಗಳಲ್ಲಿ ಫೋಟೋಗಳು, ಸೆಲ್ಫಿಗಳನ್ನು ತೆಗೆದುಕೊಂಡು ಆ ಕ್ಷೇತ್ರದ ಪಾವಿತ್ರತೆಯನ್ನು ಹಾಳು ಮಾಡಬೇಡಿ. ಆ ಶಿವಗಣಗಳ ಆಗ್ರಹಕ್ಕೆ ಒಳಗಾಗಬೇಡಿ. ಪುರಾಣಗಳಲ್ಲಿ ಅಮ್ಮನವರೇ ಹೇಳಿದ್ದಾರೆ, ಅರುಣಾಚಲದಲ್ಲಿ ಅಪಚಾರ ಮಾಡಿದರೆ ಆ ಶಿವನ ಕೋಪಾಗ್ನಿಗೆ ಬಲಿಯಾಗಬೇಕಾಗುತ್ತದೆ ಎಂದು. ಆದ್ದರಿಂದ ಆ ಕ್ಷೇತ್ರದ ಪಾವಿತ್ರತೆಯನ್ನು ಕಾಪಾಡಿ. ಇನ್ನು ಮತ್ತೊಂದು ವಿಷಯಕ್ಕೆ ಬಂದರೆ, ಯಾರಾದರೂ ಒಂದಿಬ್ಬರು ಸೇರಿ ಗಿರಿಪ್ರದಕ್ಷಿಣೆ ಮಾಡುತ್ತಿದ್ದರೆ ಅವರು ಲೌಕಿಕವಾದ ವಿಷಯಗಳಲ್ಲಿ ನಿಮಗ್ನರಾಗಿರ್ತಾರೆ. ಅವರು ಸಂಸಾರದ ಬಗ್ಗೆನೋ, ಅವರ ಕೆಲಸದ ಬಗ್ಗೆನೋ, ಇಲ್ಲ ಅವರ ವ್ಯಾಪಾರದ ಬಗ್ಗೆನೋ ಮಾತಾಡ್ಕೊಳ್ಳುತ್ತಾ ಗಿರಿಪ್ರದಕ್ಷಿಣೆ ಮಾಡ್ತಿರ್ತಾರೆ. ಅದು ಇಲ್ಲ ಅಂದ್ರೆ ಅವರಿಬ್ಬರ ಮಧ್ಯ ಇಲ್ಲದ ಮೂರನೇ ವ್ಯಕ್ತಿ ಬಗ್ಗೆ ಚಾಡಿ ಮಾತಾಡ್ಕೊಳ್ಳುತ್ತಾ ಗಿರಿಪ್ರದಕ್ಷಿಣೆ ಮಾಡ್ತಿರ್ತಾರೆ. ಅದು ಇಲ್ಲ ಅಂದ್ರೆ ನೋಡಿದ ಪ್ರತಿ ದೇವಾಲಯದ ಫೋಟೋಗಳನ್ನು, ವಿಡಿಯೋಗಳನ್ನು ತೆಗೆಯುತ್ತಾ, ಇಲ್ಲ ಫೋನಲ್ಲಿ ಜೋರಾಗಿ ಮಾತಾಡ್ತಾ ನಡೆಯುತ್ತಾ ಇರ್ತಾರೆ. ಇಲ್ಲಿ ಒಂದು ವಿಷಯ ಜ್ಞಾಪಕ ಇರಲಿ ವೀಕ್ಷಕರೇ, ಗಿರಿಪ್ರದಕ್ಷಿಣೆ ಮಾಡುವ 4ರಿಂದ 5 ಗಂಟೆಗಳು ಬಹಳ ಪ್ರಾಶಸ್ತ್ಯವಾದ್ದು. ಅದರ ಸದ್ವಿನಿಯೋಗ ಪಡೆದುಕೊಳ್ಳುವ ಪ್ರಯತ್ನ ಮಾಡಿ. ಎಷ್ಟೋ ಜನ್ಮಗಳ ಪುಣ್ಯವಿದ್ದರೆ ಮಾತ್ರ ಜೀವಿಗೆ ಅರುಣಾಚಲ ಪ್ರವೇಶವಾಗುತ್ತದೆ. ಆದ್ದರಿಂದ ಗಿರಿಪ್ರದಕ್ಷಿಣೆ ಮಾಡಬೇಕಾದ್ರೆ ನೀವು ಮಾಡಬೇಕಾದ್ದು ಮೂರೇ ಕೆಲಸಗಳು. ಒಂದು, ಸಾಧ್ಯವಾದರೆ ಸಂಪೂರ್ಣ ಮೌನವಾಗಿದ್ದು ನಿಮ್ಮ ಮನಸ್ಸನ್ನು ಆ ಅರುಣಾಚಲದ ಮೇಲೆ ಕೇಂದ್ರೀಕರಿಸಿ. ಇಲ್ಲ ಸಾಧ್ಯವಾದಷ್ಟು ಯಾವುದಾದರೂ ನಾಮ ಜಪ ಮಾಡಿ. ಯಾವುದೂ ಬರೋದಿಲ್ಲ ಅಂದ್ರೆ ಪವಿತ್ರವಾದ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಅಂತಾದರೂ ಹೇಳಿಕೊಳ್ಳುತ್ತಾ ನಡೆಯಿರಿ. ಅದು ಆಗಲ್ಲ ಅಂದ್ರೆ ಯಾವುದಾದರೂ ದೇವರ ನಾಮಗಳನ್ನು ಅಥವಾ ಸಂಕೀರ್ತನೆಗಳನ್ನು ಹಾಡುತ್ತಾ ಮುನ್ನಡೆಯಿರಿ. ಅದು ಬಿಟ್ಟು ಆ ಪವಿತ್ರವಾದ ಕ್ಷೇತ್ರದಲ್ಲೂ ನಿಮ್ಮ ಲೌಕಿಕವಾದ ಸಂಭಾಷಣೆಗಳು, ಆ ಕಲುಷಿತ ಯೋಚನೆಗಳಲ್ಲೇ ಮುಳುಗಿ ಹೋದ್ರೆ ಇನ್ನು ಆ ಕ್ಷೇತ್ರಕ್ಕೆ ಬಂದು ಪ್ರಯೋಜನವೇನು ಹೇಳಿ? ಇನ್ನು ಮೂರನೇ ವಿಷಯ ಏನು ಅಂದ್ರೆ, ಅರುಣಾಚಲ ಗಿರಿಪ್ರದಕ್ಷಿಣೆ ಮಾಡಬೇಕಾದ್ರೆ ಸಾಧ್ಯವಾದಷ್ಟು ಪಾದರಕ್ಷೆ ಧರಿಸದೆ ಗಿರಿಪ್ರದಕ್ಷಿಣೆ ಮಾಡಿ. ನಾವು ಯಾವುದೇ ದೇವಾಲಯಕ್ಕೆ ಹೋದಾಗ ಪ್ರದಕ್ಷಿಣೆ ಮಾಡಬೇಕಾದ್ರೆ ಪಾದರಕ್ಷೆ ಧರಿಸೋದಿಲ್ಲ. ಅಂಥದ್ರಲ್ಲಿ ಇಲ್ಲಿ ಇಡೀ ಗಿರಿಯೇ ಸಾಕ್ಷಾತ್ ಶಿವನ ಸ್ವರೂಪ. ಆದ್ದರಿಂದ ಪಾದರಕ್ಷೆ ಧರಿಸದೆ ಗಿರಿ ಪ್ರದಕ್ಷಿಣೆ ಮಾಡುವ ಪ್ರಯತ್ನ ಮಾಡಿ. ಹಾಗಂತ ಸಕ್ಕರೆ ಕಾಯಿಲೆ ಇರುವವರು ಅಥವಾ ಇನ್ಯಾವುದೋ ಆರೋಗ್ಯ ಸಮಸ್ಯೆ ಇರುವವರು ಹೀಗೆ ಮಾಡುವ ಅವಶ್ಯಕತೆ ಇಲ್ಲ. ಅವರು ಯಾವುದೇ ಯೋಚನೆ ಇಲ್ಲದೆ ಪಾದರಕ್ಷೆ ಧರಿಸಿ ಗಿರಿ ಪ್ರದಕ್ಷಿಣೆ ಮಾಡಬಹುದು. ಇಲ್ಲಿ ಒಂದು ವಿಷಯ ಜ್ಞಾಪಕ ಇರಲಿ, ನೀವು ಗಿರಿ ಪ್ರದಕ್ಷಿಣೆ ಮಾಡಬೇಕಾದರೆ ನಿಮ್ಮ ದೃಷ್ಟಿ ಗಿರಿಯ ಮೇಲೆ ಇರಬೇಕೇ ಹೊರತು ಕಾಲಿನ ಮೇಲಲ್ಲ. ಆದ್ದರಿಂದ ಕೈಲಾದವರು ಬರಿಗಾಲಲ್ಲಿ, ಕೈಲಾಗದವರು ಪಾದರಕ್ಷೆ ಧರಿಸಿಯಾದರೂ ಇಲ್ಲ ಸಾಕ್ಸ್ ಧರಿಸಿಯಾದರೂ ಗಿರಿ ಪ್ರದಕ್ಷಿಣೆ ಮಾಡುವುದು ಉತ್ತಮ. ಇನ್ನು ಮುಂದಿನ ವಿಷಯ ಏನು ಅಂದ್ರೆ, ಗಿರಿಗೆ ವಿರುದ್ಧ ದಿಕ್ಕಿನಲ್ಲಿ ಪ್ರದಕ್ಷಿಣೆ ಮಾಡುವುದು, ಅಂದ್ರೆ ಆಂಟಿ ಕ್ಲಾಕ್ ವೈಸ್. ಗಿರಿ ಪ್ರದಕ್ಷಿಣೆ ಹೇಗೆ ಮಾಡಬೇಕು ಅನ್ನೋ ಸುದೀರ್ಘವಾದ ವಿಡಿಯೋ ನಮ್ಮ ಚಾನೆಲ್ ನಲ್ಲಿ ಇದೆ. ದಯವಿಟ್ಟು ಆ ವಿಡಿಯೋ ಸಂಪೂರ್ಣವಾಗಿ ನೋಡಿ. ಕೆಲವು ಸಾಧುಗಳು, ಮುನಿಗಳು ಗಿರಿಯ ವಿರುದ್ಧ ದಿಕ್ಕಿನಲ್ಲಿ ಪ್ರದಕ್ಷಿಣೆ ಮಾಡುವುದನ್ನು ನೀವು ನೋಡಬಹುದು. ಆದರೆ ಅವರ ಅನುಕರಣೆ ನೀವು ಮಾಡಬಾರದು. ಕಾರಣ ಅದು ಒಂದು ತಾಂತ್ರಿಕ ಪದ್ಧತಿ. ಅದರ ವಿವರಗಳು ಇಲ್ಲಿ ಅಪ್ರಸ್ತುತ. ನೀವು ಮಾತ್ರ ಸರಿಯಾದ ಗಿರಿ ಪ್ರದಕ್ಷಿಣಾ ಮಾರ್ಗವನ್ನೇ ಅನುಸರಿಸುವುದು ಶ್ರೇಷ್ಠ. ಸ್ನೇಹಿತರೆ, ಇದು ಗಿರಿ ಪ್ರದಕ್ಷಿಣೆ ಮಾಡಬೇಕಾದರೆ ನಾವು ಮಾಡಬಾರದ ಕೆಲವು ಕೆಲಸಗಳು. ಈಗ ಗಿರಿ ಪ್ರದಕ್ಷಿಣೆ ಮಾಡಬೇಕಾದರೆ ಮಾಡಲೇಬೇಕಾದ ಕೆಲವು ಕೆಲಸಗಳ ಬಗ್ಗೆ ತಿಳಿಯುವ ಪ್ರಯತ್ನ ಮಾಡೋಣ. ಇನ್ನು ಮೊದಲನೇ ವಿಷಯ ಏನು ಅಂದ್ರೆ, ನೀವು ಗಿರಿ ಪ್ರದಕ್ಷಿಣೆಯನ್ನು ಪ್ರಧಾನ ದೇವಾಲಯದಲ್ಲಿರುವ ಬ್ರಹ್ಮಲಿಂಗದಿಂದ ಪ್ರಾರಂಭಿಸಿ. ಅಲ್ಲೇ ಹತ್ತಿರದಲ್ಲಿರುವ ಬ್ರಹ್ಮ ತೀರ್ಥದಿಂದ ಕೆಲವು ನೀರನ್ನು ತೆಗೆದುಕೊಂಡು ನಿಮ್ಮ ತಲೆಗೆ ಸಂಪ್ರೋಕ್ಷಣೆ ಮಾಡಿಕೊಂಡು ಅಲ್ಲಿಂದ ಗಿರಿ ಪ್ರದಕ್ಷಿಣೆ ಪ್ರಾರಂಭಿಸುವುದು ಉತ್ತಮ. ಕೆಲವರು ಗಿರಿ ಪ್ರದಕ್ಷಿಣೆಯನ್ನು ರಮಣಾಶ್ರಮದಿಂದ ಪ್ರಾರಂಭಿಸ್ತಾರೆ. ಅದು ದೋಷವೇನೂ ಅಲ್ಲ. ಆದ್ರೆ ರಮಣ ಮಹರ್ಷಿಗಳೇ ಹೇಳುವ ಪ್ರಕಾರ ಬ್ರಹ್ಮಲಿಂಗದಿಂದ ಪ್ರಾರಂಭಿಸುವುದು ಉತ್ತಮ. ಇಲ್ಲಿ ಒಂದು ವಿಷಯ, ನೀವು ಎಲ್ಲಿಂದಾದರೂ ಗಿರಿ ಪ್ರದಕ್ಷಿಣೆ ಪ್ರಾರಂಭ ಮಾಡಿ ಮತ್ತೆ ಅಲ್ಲಿಗೆ ಬಂದು ಪ್ರದಕ್ಷಿಣೆ ಮುಗಿಸಿ, ಇದು ನಿಯಮ. ಇನ್ನು ಎರಡನೇ ವಿಷಯ ಏನು ಅಂದ್ರೆ, ಗಿರಿ ಪ್ರದಕ್ಷಿಣೆ ಶುರು ಮಾಡಿದ ಮೇಲೆ ಯಾವುದೇ ಕೋರಿಕೆಗಳನ್ನು ನಿಮ್ಮ ಮನಸ್ಸಿನಲ್ಲಿ ಕೋರಬಾರದು. ಹಾಗೇನಾದರೂ ಕೋರಿಕೆಗಳಿದ್ದರೆ ಬ್ರಹ್ಮಲಿಂಗದ ಬಳಿ ಎಲ್ಲವನ್ನು ಒಂದು ಬಾರಿ ನೆನೆದು ನಂತರ ಗಿರಿ ಪ್ರದಕ್ಷಿಣೆ ಪ್ರಾರಂಭಿಸಿ. ಪ್ರದಕ್ಷಿಣೆ ಪ್ರಾರಂಭವಾದ ಮೇಲೆ ಆ ಅರುಣಾಚಲನಲ್ಲಿ ಬಿಟ್ರೆ ನಿಮ್ಮ ಮನಸ್ಸು ಇನ್ಯಾವುದರ ಮೇಲೂ ಲಗ್ನವಾಗುವುದು ಬೇಡ. ನೀವು ಗಿರಿ ಪ್ರದಕ್ಷಿಣೆ ಮಾಡಿದರೆ ನಿಮ್ಮ ಲೌಕಿಕವಾದ ಕೋರಿಕೆಗಳನ್ನು ತೀರಿಸಲು ಆ ಪರಮಾತ್ಮನೇ ಬೇಕಿಲ್ಲ. ಆ ಶಿವಗಣದಲ್ಲಿ ಯಾವುದಾದರೂ ಒಂದು ಶಕ್ತಿ ಬಂದು ನಿಮ್ಮ ಲೌಕಿಕವಾದ ಕೋರಿಕೆಗಳನ್ನು ತೀರಿಸಲಾಗುತ್ತದೆ ಎಂದು ಹೇಳಲಾಗಿದೆ. ಆದ್ದರಿಂದ ಮನಸ್ಸಿನಲ್ಲಿ ಯಾವುದೇ ಕೋರಿಕೆಗಳು ಇಲ್ಲದೆ ನೀವು ಪೂರ್ತಿಯಾಗಿ ಆ ಪರಮೇಶ್ವರನಲ್ಲಿ ಲೀನರಾಗಿ ಗಿರಿಪ್ರದಕ್ಷಿಣೆ ಮಾಡಿ. ಗಿರಿಪ್ರದಕ್ಷಿಣೆ ಹೇಗೆ ಮಾಡಬೇಕು ಅಂತ ನೀವು ಕೇಳಿದರೆ ಅದಕ್ಕೆ ರಮಣ ಮಹರ್ಷಿಗಳು ಕೊಟ್ಟ ಉತ್ತರ ಒಂದಿದೆ. ರಮಣರು ಹೇಳ್ತಾರೆ, ಒಂದು ತುಂಬು ಗರ್ಭಿಣಿ ಹೊಟ್ಟೆಯಲ್ಲಿ ತನ್ನ ಸಂತಾನವನ್ನಿಟ್ಟುಕೊಂಡು ಎಷ್ಟು ನಿಧಾನವಾಗಿ ನಡೆಯುತ್ತಾಳೋ ಅಷ್ಟೇ ನಿಧಾನವಾಗಿ ಮನಸ್ಸಿನಲ್ಲಿ ಶಿವನನ್ನು ಇಟ್ಟುಕೊಂಡು ಒಬ್ಬ ಭಕ್ತ ಗಿರಿಪ್ರದಕ್ಷಿಣೆ ಮಾಡಬೇಕಂತೆ. ಅದು ಬಿಟ್ಟು ಯಾವುದೋ ಓಟದ ಪಂದ್ಯಕ್ಕೆ ಬಿದ್ದಂತೆ ಇಷ್ಟೇ ಗಂಟೆಗಳ ಒಳಗೆ ಗಿರಿಪ್ರದಕ್ಷಿಣೆ ಮುಗಿಸ್ತೀನಿ ಅನ್ನೋ ಹುಚ್ಚಾಟಕ್ಕೆ ಬೀಳಬಾರ್ದು. ನಿಧಾನವಾಗಿ ಆ ಗಿರಿಯನ್ನೇ ಶಿವನ ಸ್ವರೂಪವೆಂದು ಭಾವಿಸಿ ಸುತ್ತಲೂ ಇರುವ ಪ್ರಕೃತಿಯನ್ನು ಆಸ್ವಾದಿಸುತ್ತಾ ನಿಧಾನವಾಗಿ ಗಿರಿಪ್ರದಕ್ಷಿಣೆ ಮಾಡಿ. ರಮಣ ಮಹರ್ಷಿಗಳು 2 ದಿನ ಗಿರಿಪ್ರದಕ್ಷಿಣೆ ಮಾಡ್ತಿದ್ರು. ಇನ್ನು ಮುಂದಿನ ವಿಷಯ ಏನು ಅಂದ್ರೆ, ಯಾವ ಸಮಯದಲ್ಲಿ ಗಿರಿಪ್ರದಕ್ಷಿಣೆ ಮಾಡಿದ್ರೆ ಒಳ್ಳೇದು ಅನ್ನೋ ಸಂದೇಹ ನಿಮಗೆ ಬರಬಹುದು. ಸಾಮಾನ್ಯವಾಗಿ ಬೆಳಗಿನ ಜಾವ 2:30 ಗಂಟೆಯಿಂದ 9 ಗಂಟೆ ಒಳಗಡೆ ಗಿರಿಪ್ರದಕ್ಷಿಣೆ ಮುಗಿಸಿ. ಬ್ರಹ್ಮ ಮುಹೂರ್ತದಲ್ಲಿ ಗಿರಿಪ್ರದಕ್ಷಿಣೆ ಮಾಡಿದರೆ ಬಹಳ ಒಳ್ಳೆಯದು. ಹಾಗಲ್ಲ ಅಂದ್ರೆ ಸಾಯಂಕಾಲ 7 ಗಂಟೆಯಿಂದ ಬೆಳಗಿನ ಜಾವ 9 ಗಂಟೆಯ ಒಳಗೆ ನಿಮ್ಮ ಗಿರಿಪ್ರದಕ್ಷಿಣೆ ಮುಗಿಸಬಹುದು. ಯಾಕೆಂದ್ರೆ ಸಾಮಾನ್ಯವಾಗಿ ಬೇಸಿಗೆ ಕಾಲದಲ್ಲಿ ಅಲ್ಲಿ ಗಿರಿಪ್ರದಕ್ಷಿಣೆ ಮಾಡುವುದು ಅಸಂಭವ. ಹಾಗಲ್ಲ ಅಂದ್ರೆ ನಿಮಗೆ ಯಾವ ಸಮಯದಲ್ಲಿ ಬೇಕಾದರೂ ಗಿರಿಪ್ರದಕ್ಷಿಣೆ ಮಾಡಬಹುದು. ಇನ್ನು ಮುಂದಿನ ವಿಷಯಕ್ಕೆ ಬಂದ್ರೆ, ಗಿರಿಪ್ರದಕ್ಷಿಣೆ ಮಾಡುವುದಕ್ಕೂ ಮುಂಚೆ ಸ್ನಾನ ಮಾಡಿ, ಸಾಂಪ್ರದಾಯಿಕ ವಸ್ತ್ರಗಳನ್ನು ಧರಿಸಿ, ಹಣೆಗೆ ತಿಲಕವನ್ನು ಅಥವಾ ವಿಭೂತಿಯನ್ನು ಧರಿಸಿ ಗಿರಿಪ್ರದಕ್ಷಿಣೆ ಮಾಡಿ. ತಲೆಯ ಮೇಲೆ ಟೋಪಿ ಅಂತದ್ದನ್ನು ಧರಿಸಬೇಡಿ. ಇನ್ನು ಬಹಳ ಮುಖ್ಯವಾದ ವಿಷಯ ಏನು ಅಂದ್ರೆ, ನೀವು ಗಿರಿಪ್ರದಕ್ಷಿಣೆ ಮಾಡಬೇಕಾದರೆ ರಸ್ತೆಯ ಎಡಭಾಗದಲ್ಲೇ ಇರಿ. ರಸ್ತೆಯ ಬಲಭಾಗದಲ್ಲಿ ಸಿದ್ಧರು, ಸಾಧುಗಳು, ಸತ್ಪುರುಷರು ತಮ್ಮ ಸೂಕ್ಷ್ಮ ಶರೀರದಲ್ಲಿ ಗಿರಿಪ್ರದಕ್ಷಿಣೆ ಮಾಡುತ್ತಿರುತ್ತಾರೆ. ರಸ್ತೆಯ ಎಡಭಾಗದಲ್ಲೇ ವಿಶಾಲವಾದ ಫುಟ್ಪಾತ್ ಅಲ್ಲಿ ನೀವು ಗಿರಿಪ್ರದಕ್ಷಿಣೆ ಮಾಡುವುದು ಒಳ್ಳೆಯದು. ಇನ್ನು ಮುಂದಿನ ವಿಷಯಕ್ಕೆ ಬಂದ್ರೆ, ಗಿರಿಯ ಸುತ್ತಲೂ ಇರುವ 14 ಕಿಲೋಮೀಟರ್ಗಳಲ್ಲಿ ಅದೆಷ್ಟೋ ಪುರಾತನವಾದ ಆಲಯಗಳು, ಆಶ್ರಮಗಳಿವೆ. ಇವೆಲ್ಲದರ ಬಗ್ಗೆ ನಮ್ಮ ಚಾನೆಲ್ ನಲ್ಲಿ ವಿವರವಾದ ಒಂದು ವಿಡಿಯೋ ಇದೆ. ಅದನ್ನು ನೋಡಿದ್ರೆ ಪ್ರತಿಯೊಂದು ಕ್ಷೇತ್ರದ ಬಗ್ಗೆ, ಕ್ಷೇತ್ರ ಪುರಾಣದ ಬಗ್ಗೆ ವಿವರವಾಗಿ ತಿಳಿಸಿದ್ದೇನೆ. ಆದ್ದರಿಂದ ಆ ಎಲ್ಲ ಪ್ರದೇಶಗಳ ದೇವಾಲಯಗಳ, ಆಶ್ರಮಗಳ ದರ್ಶನ ಮಾಡುತ್ತಾ ನಿಧಾನವಾಗಿ ಗಿರಿಪ್ರದಕ್ಷಿಣೆ ಮಾಡಿ. ಇನ್ನು ಕಡೆಯ ವಿಷಯ ಏನಂದ್ರೆ, ಅರುಣಾಚಲದಲ್ಲಿ ಗಿರಿಪ್ರದಕ್ಷಿಣೆ ಮಾಡಬೇಕಾದ್ರೆ ನಿಮ್ಮ ಕೈಲಾದಷ್ಟು ದಾನ ಮಾಡಲು ಪ್ರಯತ್ನಿಸಿ. ಅಲ್ಲಿರುವ ಯಾಚಕರಿಗೋ ಅಥವಾ ಸಾಧುಗಳಿಗೋ ತಿನ್ನಲು ತಟ್ಟೆಯನ್ನು, ವಸ್ತ್ರವನ್ನು, ಹಣವನ್ನು ನಿಮ್ಮ ಕೈಲಾದಷ್ಟು ದಾನ ಮಾಡಿ. ಅರುಣಾಚಲದಲ್ಲಿ ಅನ್ನದಾನದ ವೈಶಿಷ್ಟ್ಯತೆಯ ಬಗ್ಗೆ ನನ್ನ ಮುಂದಿನ ವಿಡಿಯೋದಲ್ಲಿ ವಿವರವಾಗಿ ಹೇಳ್ತೇನೆ. ಸ್ನೇಹಿತರೆ, ಇದು ಇವತ್ತಿನ ಸಂಚಿಕೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದ, ನಮಸ್ಕಾರ.